A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಭವಪಾಶನಾಶ ಈಶಮಯೇ ಶಿವನೇ ಭವಭಯ ಶಂಕರನೇ.
ಇದೇ ಫಸ್ಟಪ್ಪ ನಿಮ್ಮ ತಾತವ್ರ ಹೆಸರು ಬಂದಿದ್ದೀನಿ ಅಂದರು. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ದುಡ್ಡು ಹೇಳಕ್ ಬೇಡಿ. ನಾವು ಸುಮಾರು ವರ್ಷ ಬುದ್ಧಿ ಕಟ್ಟಿದ್ದೀವಿ, ಎಲ್ಲ ಆಗಿದೆ ಜೀವನ. ಒಂದು ರಾತ್ರಿ ಕಳೆದ್ಮೇಲೆ ಬೇಡ, ಹಗಲಾಗಲೇಬೇಕು. ಸಾಧಿಸಿ, ಒಂದ್ ದಿವಸ ನೀವು ಗೆದ್ದೇ ಗೆಲ್ತೀರ, ಸಾಧಿಸಿ. ಕೆಲವರು ಕಷ್ಟಪಟ್ಟು ಬಂದಿರ್ತಾರೆ, ಮೈಗಳು ಇರ್ತಾರೆ. ನಮ್ಮಲ್ಲಿ 10 ಗಂಟೆಗೆ ಬಂದ್ರಿ ಅಂದ್ರೆ 9:45, 10:05ಕ್ಕೆ ಬಸ್ಸಲ್ಲಿ ಇಳಿದು ಹೋಗ್ತಾರೆ ಅಲ್ವಪ್ಪ ನರಸಿಂಹನ? 10:05, 10:15, 10:30 ಹೋಗೋರು ಇರ್ತಾರೆ ಒಟ್ಟೊಂದವರು. ಆ ಥರ ಆಗ್ಬೇಡಿ. ನಿಮ್ ಕೈಯಲ್ಲಿ ಏನಾದ್ರು ಸಹಾಯ ಮಾಡೋಕ್ಕಿದ್ದಾಗ ಸಹಾಯ ಮಾಡಿ, ದಯವಿಟ್ಟು ಸಹಾಯ ಮಾಡಿ. ಯಾಕಂದ್ರೆ ಹಸ್ತಿರೋರು, ನೊಂದಿರೋರು ನೂರಾರು ಜನ ಇರ್ತಾರೆ, ಅವ್ರಿಗೆ ಸಹಾಯ ಆಗಲಿ. ನೋಡಿ, ಪಾಪ ಮಲ್ಲಯ್ಯನವ್ರ ಮಗ ಅವರು, ಅವ್ರ ಸಂಸ್ಥಾಪಕ ಅಧ್ಯಕ್ಷರು. ಅವ್ರು ನಮ್ಮ ತಾತ ಕೇಳಿದಾಗ ಇಂಜಿನಿಯರಿಂಗ್ ಕಾಲೇಜ್ ಮಾಡೋಣ ಅಂತ ಹೇಳಿದ್ರು. ಇವತ್ತು ನೂರಾರು ಜನ ರೈತರು ಮಕ್ಕಳು ಇವತ್ತು ವಿದೇಶದಲ್ಲಿದ್ದಾರೆ. ಒಂದು ಸಂಸ್ಥೆ ಯಾವತ್ತೂ ಹಾಳಾಗೋಕೆ ಬಿಡಬಾರ್ದು. ಯಾಕಂದ್ರೆ ನೋವಾಗತ್ತೆ. ನಮ್ಮ ಶುಗರ್ ಫ್ಯಾಕ್ಟ್ರಿ ಹೈಸ್ಕೂಲು ಇವತ್ತು ನಡ್ಸೋಕ್ಕಾಗದೆ ಔಟ್ಸೋರ್ಸ್ ಮಾಡಬೇಕು ಅಂತಿದ್ದಾರೆ. ಸಂಸ್ಥೆ ಕಟ್ಟಿದ ಮೇಲೆ ನಡೆಸೋದಕ್ಕೆ ತುಂಬಾ ಕಷ್ಟ ಇದೆ. ಯಾವುದೇ ಒಂದು ಸಂಸ್ಥೆಯಲ್ಲೂ ತುಂಬಾ ಕಷ್ಟ ಇದೆ. ಒಂದು ಹರ್ಡಲ್ಸ್ ಬರುತ್ತೆ, ಅದು ಪಾಸ್ ಆಗಿ ಹೋಗ್ಬೇಕು. ನೋಡಿ, ಅಜಯ್ಗೆ ನಮ್ಗೆ ಗೊತ್ತೇ ಇಲ್ಲ, ನಮ್ಮ ತಾತನ ಹೆಸರು ಮಾಡೋದ ಅಂತ ನಮಗೂ ಒಂದು ಫ್ಯಾಮಿಲಿ ಇದಿತ್ತು. ಏ ಮಾಡಿದಾನಪ್ಪ, ಚೆನ್ನಾಗಿ ಆಕ್ಟಿಂಗ್ ಮಾಡೋದ ಅಂತ ಅವ್ನಿಗೆ ಸಾಕು ಗೊತ್ತೇ ಇಲ್ಲ. ಅವನೊಂದು ಸಂಸ್ಥೆ ಮಾಡೋನೆ, ನಾಟಕ, ಮಕ್ಕಳ ಶಿಬಿರ. ನನಗಿಂತ ಮಹೇಶಣ್ಣ 7 ವರ್ಷ ಚಿಕ್ಕೊಂಡ್ರೆ ಮದುವೆ ಆಗಿದ್ದು ಹೇಳ್ತಾನೆ, ಮಿಸಸ್ ಫೀಲ್ಡ್ ಅಲ್ಲಿ ಟೀಚಿಂಗ್ ಕಮ್ಮಿ ಮಾಡ್ತಾ ಇದ್ದಾರೆ ಅಂತಾರೆ. ಹಂಗೆ ಯಾರು ಹಿಡನ್ ಟ್ಯಾಲೆಂಟ್ ಎಲ್ಲಿದೆ ಅಂತ ಗೊತ್ತಿಲ್ಲ, ಅದನ್ನ ಶೋ ಮಾಡಿ, ದಯವಿಟ್ಟು ಶೋ ಮಾಡಿ. ಹುಚ್ಚಿಡ್ಕೊಂಡ್ರೆ ನಮ್ಗೇನು ಆಗಲ್ಲ. ನೋಡಿ, ಅಲ್ಲೊಬ್ಬ ಬಯೋಫ್ಯೂಯಲ್ ಅಂತ ಕೂತಿದ್ದಾನೆ ಕೇರಳದವನು. ಅವನ್ನ ಇದಕ್ ಮಾಡಿದ್ವಿ ಬಯೋಫ್ಯೂಯಲ್ಗೆ ವಾಗೀಶಣ್ಣ ಕನ್ನಡ ಪುಸ್ತಕನ ಕಲ್ತಿ ಕನ್ನಡದಲ್ಲಿ ಮಾತಾಡೋಕೆ ಶುರು ಮಾಡಿದ ರೈತರ ಹತ್ರ. ಅಣ್ಣ ಹುಷಾರಾಗೋದು 2-3 ವರ್ಷ ತಕ್ಕಾಗ್ಬಿಟ್ಟಲ್ಲ, ಕಾರಲ್ಲಿ ನನ್ನ ಮುಂದೆನೆ ಹೋಗ್ತಾನೆ. ಬಟ್ ಒಳ್ಳೆ ಕೆಲಸಕಾರ ಕೇರಳದವನಾದ್ರೂ. ಯಾಕಂದ್ರೆ ಕನ್ನಡ ಪುಸ್ತಕ ತಗೊಂಡು ಹೋಗ್ಬಿಟ್ಟು ಕಲ್ತ ನಮ್ಮ ಭಾಷೆನ. ರೈತರ ಜೊತೆ ಅವನು ಮಾತಾಡ್ದ, ಏ ನಿಂತ್ಕೊಳ್ಳಯ್ಯ ನೋಡ್ಲಿ. ಸಮಸ್ತ ಸಿಬ್ಬಂದಿ ವರ್ಗದವರು ಹಾಗೂ ವಿಶೇಷವಾಗಿ ಪಾಪ ನಮ್ಮ ರಾಮಲಿಂಗಯ್ಯನವರು 35 ವರ್ಷದಿಂದ ನಾವೇನೇ ರೇಗಾಡ್ಲಿ ಏನೇ ಮಾಡ್ಲಿ ನಮ್ಮ ವೀರೇಶ್ ನಂದೀಶನ್ ಕಟ್ಕೊಂಡು ಪಾಪ ಇಷ್ಟು ವರ್ಷ ಬಂದಿದ್ದಾರೆ. ನಮ್ಮ ರಾಮಲಿಂಗಯ್ಯನವ್ರಿಗೆ ವಿಶೇಷವಾಗಿ ಕೃತಜ್ಞತೆಯನ್ನ ಸಲ್ಲಿಸ್ತಾ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲ ಕಲ್ಚರಲ್ ಹೆಸರಲ್ಲಿ ನೆನೆಸ್ಕೋಬೇಕು. ಅಲ್ಲಿ ನಮ್ಮ ಅಣ್ಣ ಕೂತಿದ್ದಾನೆ, ನಮ್ಮ ಶಂಕರು, ನಮ್ಮ ಮಾಮ ರಘು ಅಂತ.
ಅವನು ಪ್ರತಿ ವರ್ಷ ನಮ್ಮ ಚೇರ್ಮನ್ ಇಲ್ಲಿ ಮುದೇಗೌಡರವರ ಅಣ್ಣನ ಮಗ, ಅವನು ನಮ್ಮ ಮಹೇಂದ್ರ ಗೌಡ, ನಮ್ಮ BN. ನಾವು ಹೋಗ್ಲಿ ಹೋಗ್ಲಿ ಇರ್ಲಿ, ನಮ್ಮ ತಾತ ನಮ್ಮ ತಂದೆಯವ್ರ ಸಮಾಧಿನ 30 ವರ್ಷದಿಂದಲೂ ಆ ಟೀಮು ತೊಳೆದು ಕ್ಲೀನ್ ಮಾಡಿ ಹಾರ ಹಾಕಿ, ಶಂಕರ ಹೋಟೆಲ್ ಸ್ಟ್ಯಾಚ್ಯೂಗೆ ಹಾರ ಹಾಕಿ ಸತತ ಬರ್ತಾ ಇದ್ದಾರೆ. ನೆನ್ಸ್ಕೋಬೇಕು. ನಾವು ರಾಮಲಿಂಗಯ್ಯನವ್ರ ಪಾಪ ಏನಾದ್ರು 2.5 ಗಂಟೆ ಫಂಕ್ಷನ್ ಮುಗಿಸಲ್ಲ, ಸುಮ್ಮನೆ ನಮ್ಗೆ ಹೇಳೋದು ಈ ಹಾಡು ಹಾಡು ಅಂತ. ಅದು 2.5 ಗಂಟೆ ಆಗ್ಲೇಬೇಕು, ನಮ್ಮ ರಾಮಲಿಂಗಯ್ಯನವ್ರು ಇಲ್ಲ ಸಮಾಧಾನ ಆಗೋದಿಲ್ಲ. ಹಂಗೆ ನೆನ್ಸ್ಕೋಬೇಕು. ಯಾಕಂದ್ರೆ ಅವ್ರ ಪಾಪ ಆ ಇಡೀ ಟೀಮ್ ಇದೆಯಲ್ಲ, ನಾವು ಸಮಾಧಿಗೆ ಹೋಗದೇವ್ರು ಅವ್ರು ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಹಂಗೆ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ನಮ್ಮ ಮಹೇಶಣ್ಣ ಹೇಳಿದ್ರು, ಒಂದು ಹೆಣ್ಮಗು ಕತೆ ಊಟದ್ದು ಕಣ್ಣಲ್ಲಿ ನೀರು ಬರ್ತದ್ರೆ. ಇವತ್ತು ಸಮಾಜ ಹಿಂಗಿದೆ ಅಂದ್ರೆ ಅನೇಕ ಜನ ನಮ್ಮ ಹೆಣ್ಮಕ್ಳು ಫ್ಯಾಕಲ್ಟೀಸು ಹತ್ತು ಬಿಟ್ರು. ಕೆಲವ್ರು ನೊಂದಿದ್ದಾರೆ, ಕೆಲವ್ರು ನೊಂದಿದ್ದಾರೆ ಗೊತ್ತಾ, ಕೆಲವ್ರು ಕೆಲಸ ಕೊಟ್ಟಾಗ ನಮಗೂ ಅದು ಅನುಭವ ಹೇಳ್ಕೊಂಡಿದ್ದಾರೆ. ಅವ್ರ ಫ್ಯಾಮಿಲಿ ಇತಿಹಾಸ ಕೆಲವ್ರು ಇಲ್ಲೇ ಇದ್ದಾರೆ. ಒಂದೊಂದು 5-6 ಜನ ಹತ್ತು ನಾನು ನೋಡಿದೆ, ಆ ಪರಿಸ್ಥಿತಿಯಿಂದ ದಾಟಿ ಬಂದಿದ್ದಾರೆ. ಒಂದು ಹೆಣ್ಮಕ್ಳು ತಂದೆ ತಾಯಿ ಕಳ್ಕೊಂಡು ತುಂಬ ಚಿಕ್ಕ ವಯಸ್ಸಲ್ಲಿ ಕಳ್ಕೊಂಡು ಇವತ್ತು ಒಳ್ಳೆ ಮನೆ ಸೇರಿದಾಳೆ, ಬಹಳ ಟ್ಯಾಲೆಂಟ್ ಇದ್ದಾಳೆ. ಮೊನ್ನೆ ಪರ್ಮನೆಂಟ್ ಸಾಫ್ಟ್ವೇರ್ ಕಂಪ್ಯೂಟರ್ ಸೈನ್ಸ್ ಡಿಪಾರ್ಟ್ಮೆಂಟಲ್ಲಿ ರೆಕ್ರೂಟ್ ಆದ್ಲು. ಕತೆಗಳು ಕೇಳ್ಬಿಟ್ರೆ ಜೀವನ ಬೇಜಾರಾಗತ್ತೆ ಸುರೇಶ್. ಇಲ್ಲೇ ಇದ್ದಾರೆ ಒಂದು ಹೆಣ್ಮಗು, ಪಾಪ ಗಂಡ ಅಂತ ಬಂದಿರ್ತಾರೆ, ಇವತ್ತು ಅವ್ರ ಗಂಡ ಇಲ್ಲ.
ಅರ್ಥ ಮಾಡಿಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ ಮೇಲೆ ನಮ್ಮದೆಲ್ಲ ಏನೇನೂ ಅಲ್ಲ ಅನ್ನಿಸ್ತು. ಯಾಕಂದ್ರೆ ಒಬ್ಬ ಮನುಷ್ಯ ಒಂದು ತನ್ನ ಇಡೀ ಜೀವನದಲ್ಲಿ ಒಂದು ಪ್ರೊಫೆಷನ್ ಅನ್ನ ಸರಿಯಾಗಿ ಬದುಕೋದೇ ಬಹಳ ಕಷ್ಟ ಆಗುತ್ತೆ. ಬಹಳ ಅದಕ್ಕೆ ಹರಸಾಹಸ ಪಡಬೇಕು. ಒಂದೇ ಒಂದು ವೃತ್ತಿಯನ್ನು ಆಯ್ಕೆ, ತಾನು ಇಷ್ಟಪಟ್ಟು ಆಯ್ಕೆ ಮಾಡಿಕೊಂಡ ಒಂದು ವೃತ್ತಿಯಲ್ಲಿ ಬದುಕಲಿಕ್ಕೆ ಹೆಣಗಾಡಬೇಕಾದಂತ ಪರಿಸ್ಥಿತಿ ಇದೆ. ಆದರೆ ಕೆ.ವಿ. ಶಂಕರೇಗೌಡರ ಆಸಕ್ತಿಗಳು ಎಷ್ಟು ವಿಶಾಲವಾಗಿದ್ವು ಅಂದ್ರೆ, ಅದನ್ನು ಸ್ಟಡಿ ಮಾಡ್ತಾ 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 ನನಗೆ ಯಾರಪ್ಪ ಈ ಮನುಷ್ಯ, ತಾವು ಲಾಯರ್ ಆಗಿ ಸಕ್ಸಸ್ಫುಲ್ ಆದರು, ಒಬ್ಬ ನಾಟಕ ಬರಹಗಾರನಾಗಿ ಸಕ್ಸಸ್ಫುಲ್ ಆಗಿ ಬರೆದ್ರು, ನಾಟಕ ನಟನಾಗಿ ದಶರಥನ ಪಾತ್ರವನ್ನು ಅತ್ಯದ್ಭುತವಾಗಿ ಮಾಡ್ತಿರುತ್ತೆ. ಇವತ್ತಿಗೂ ಆ ನಾಟಕವನ್ನು ನೋಡಿದವರು ಮಾತಾಡ್ತಾರೆ, ಇವತ್ತಿಗೂ ಅದರ ಬಗ್ಗೆ ಹೇಳ್ತಿರ್ತಾರೆ ಅವರ ದಶರಥನ ಪಾತ್ರದ ಬಗ್ಗೆ. ಅಂತ ಅದ್ಭುತ ನಟನಾಗಿ ಸಕ್ಸಸ್ಫುಲ್ ಆದರು, ನಾಟಕ ಬರಹಗಾರನಾಗಿ, ನಿರ್ದೇಶಕನಾಗಿ, ಆಯೋಜಕನಾಗಿ, MLA ಆಗಿ, MP ಆಗಿ, ಮಿನಿಸ್ಟರ್ ಆಗಿ, ಸಂಘ ಸಂಸ್ಥೆಗಳನ್ನ ಕಟ್ಟಿ ನಾಟಕವನ್ನ ಮಾಡಿ ಅದರಿಂದ ಹಣವನ್ನ ಸಂಗ್ರಹಿಸಿ ಶಿಕ್ಷಣ ಸಂಸ್ಥೆಯನ್ನ ಕಟ್ಟೋದು ಅಂತ ಒಂದು ದೊಡ್ಡ ಸಾಹಸಕ್ಕೆ ಕೈ ಹಾಕಿದಾಗ ಅಬ್ಬಾ ಒಂದೊಂದ್ಸರಿ ಅನ್ಸುತ್ತೆ. ಅದ್ರ ಜೊತೆಗೆ ಅವರು ಕಟ್ಟಿದ ವಿವೇಕಾನಂದ ರಂಗಮಂದಿರ, ವಿವೇಕ ಭವನವನ್ನ ವಿವೇಕಾನಂದ ರಂಗಮಂದಿರವಾಗಿ ಮಾರ್ಪಾಟು ಮಾಡಿದ ಆ ಭಾಗಗಳು, ಈ ಎಲ್ಲ ವಿಷಯಗಳನ್ನ ಓದುವಾಗ ಛೇ, ನಾವಿನ್ನೂ ಏನು ಮಾಡ್ತಾನೆ ಇಲ್ಲ,
ಶಂಕರಗೌಡರ 110ನೇ ಜನ್ಮದಿನಾಚರಣೆ ಅಂಗವಾಗಿ ಪ್ರತಿ ವರ್ಷನೂ ಸಾಮಾಜಿಕ ಮತ್ತು ರಂಗಭೂಮಿಯಲ್ಲಿ ಪ್ರಶಸ್ತಿ ಪ್ರದಾನ ಮಾಡ್ಕೊಂಡು ಬಂದಿದ್ದೀವಿ. ಸಚ್ಚಿದಾನಂದ ಅವರು ಸಮಾಜದಲ್ಲಿ ಅವ್ರ ತಂದೆ ಹೆಸರನ್ನು ಉಳಿಸ್ಬೇಕು ಅಂತ ಅವ್ರು ಯಾವುದೇ ನಮ್ಮ ನಾಟಕದ ಫೀಲ್ಡ್ ಆಗ್ಬೋದು, ಸಾಹಿತ್ಯ ಫೀಲ್ಡ್, ನಮ್ಮ ತಂದೆಯವರು ಅವರು ಇಡೀ ಜೀವಿತ ಅವಧಿಯಲ್ಲೂ ಮಾಡ್ಕೊಂಡ್ ಬಂದ್ರು. ಹಾಗೆ ಇದನ್ನ ತಗೊಂಡಿದ್ಯಾ? ಯಾಕಂದ್ರೆ ನಾವು ಆ ಕುಟುಂಬದಿಂದ ಬಂದಿದ್ದೀವಿ. ನಾನು ಕಲೆ ತೊಡಗಿಸ್ಕೊಂಡಿಲ್ಲ, ಇದು ಸತ್ಯ ಹೇಳ್ತೀನಿ. ಹಾಗೂ ಕಲೆ ಮಾಡಿ ನಮ್ಮ ನಾಟಕ ಮಾಡಿ ಸಂಸ್ಥೆನ ಕಟ್ಟಿದ್ದೀವಿ. ನಿನಗೂ ನಿನ್ನ ಕುಟುಂಬಕ್ಕೂ ಒಳ್ಳೇದಾಗ.
ರಂಗಗೀತೆ ಸಂಪೂರ್ಣ ರಾಮಾಯಣ ನಾಟಕದಲ್ಲಿ ಬರ್ತಕ್ಕಂಥ ಒಂದು ಹಾಡು. ವೇಷವನ್ನು ಬದಲಿಸಿಕೊಂಡು ಸೀತೆಯನ್ನು ಅಪಹರಿಸಲಿಕ್ಕೆ ಬರ್ತಕ್ಕಂಥ ನರಾರಿ ಸಹಸ್ರೆ.